ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಅವಮಾನ ಮಾಡಿದ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಸಮಾಜದ ಮುಖಂಡ ರಾಕೇಶ್ ಜಮಾದಾರ್ ನೇತೃತ್ವದಲ್ಲಿ ಜಿಲ್ಲಾ ಅಧಿಕಾರಿಗಳ ಕಚೇರಿ ಎದುರುಗಡೆ ಬೃಹತ್ ಪ್ರತಿಭಟನೆ ಮಾಡಲಾಯಿತು. Bureau report Chandrashekhar Kalburgi.
ಚೌಡ ಅಂಬಿಗರ ಚೌಡಯ್ಯನವರಿಗೆ, ವಿಠ್ಠಲ್ ಹೇರರವರಿಗೆ, ಕೋಲಿ ಸಮಾಜಕ್ಕೆ, ಕೋಲಿ ಸಮಾಜಕ್ಕೆ, ಶರಣ ಅಂಬಿಗರ ಚೌಡಯ್ಯನವರಿಗೆ.
ಜಯ ಅಂಬಿಗ. ಇವತ್ತಿನ ದಿವಸ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ಮೂರ್ತಿಗೆ ಆದ ಅವಮಾನವನ್ನು ಖಂಡಿಸಿ ನಮ್ಮ ಗಂಗಾನಗರ ಬಡಾವಣೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಮ್ಮ ರಮೇಶ್ ಜಮಾದಾರ್ ಅಣ್ಣವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಕಾರಣ, ನಮ್ಮ ಕುಲದೇವರಾದ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಭಗ್ನ ಮಾಡಿದ ಆರೋಪಿಗಳನ್ನು ಕೂಡಲೇ ಖಂಡಿ ಬಂಧಿಸಿ ಸರ್ಕಾರದ ವತಿಯಿಂದ ಕಾನೂನಾತ್ಮಕವಾಗಿ ಕಠಿಣ ಅಥವಾ ಕಠಿಣ ಶಿಕ್ಷೆ ಒದಗಿಸಬೇಕು. ಅಲ್ಲಿ ಹೊಸದಾಗಿ ಒಂದು ಮೂರ್ತಿ ಪ್ರತಿಷ್ಠಾಪಿಸಬೇಕು ಅಂದ ನಮ್ಮ ಇದು. ಇನ್ನೊಂದು ಹೇಳಬೇಕಾದ್ರೆ, ಬೇರೆ ಬೇರೆ ಸಮಾಜದ ನಾಯಕರೆಲ್ಲ ನಮ್ಮ ಸಮಾಜ ಓಟ್ಗಳನ್ನು ತಗೊಂಡು ಇವತ್ತು ನಾಯಕರಾಗಿದ್ದಾರೆ. ನಮ್ಮ ಸಮಾಜಕ್ಕೆ ಆದ ಅನ್ಯಾಯವನ್ನು ಇಲ್ಲಿವರೆಗೆ ಒಬ್ಬ ನಾಯಕರು ಧ್ವನಿ ಎತ್ತಾ ಇಲ್ಲ. ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಸಮಾಜ ಓಟಿಗೋಸ್ಕರ ಮಾತ್ರ ಮಾಡಬೇಡಿ, ದಯವಿಟ್ಟು ನಿಮಗೆ ವಿನಂತಿ ಮಾಡ್ಕೊಳ್ತೇವೆ. ಪ್ರತಿಯೊಬ್ಬ ನಾಯಕರು ಎಲ್ಲರೂ ನಮ್ಮ ಸಮಾಜ ಓಟ್ ತಗೊಂಡು ಇವತ್ತು ಲೀಡರ್ ಆಗಿರಿ. ಎಲ್ಲರೂ ದಯವಿಟ್ಟು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ಯದ, ಇವತ್ತು ಧ್ವನಿ ಎತ್ತಬೇಕು. ಕೂಡಲೇ ಯಾರ ಮಾಡ್ರ ಅಂತ ತಪ್ಪು ಮಾಡಿದವರಿಗೆ ಕಠಿಣ ಶಿಕ್ಷೆ ಒದಗಿಸಬೇಕು. ಸಮಾಜ ವತಿಯಿಂದ ಅಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನ ಹೊಸ ಕಂಚಿನ ಮೂರ್ತಿ ಪ್ರತಿಷ್ಠಾಪಬೇಕಂದ್ರೆ ಈ ಮೂಲಕ ವಿನಂತಿಸಿಕೊಳ್ತೇವೆ.
ಜೈ ಅಂಬಿಗ. ಇವತ್ತು ಈ ಪ್ರತಿಭಟನೆಗೆ ಕಾರಣ ಏನಪ್ಪಾ ಅಂತಂದ್ರ, ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಏನು ಯಾವ ಕಿಡಿಗೇಡಿಗಳು ಅವಮಾನ ಮಾಡ್ಯಾರ, ಅವ್ರಿಗೆ ಇನ್ನತನ ಯಾವುದೇ ರೀತಿಯಾಗಿ ಏನು ಎನ್ಕ್ವೈರಿ ಮಾಡ್ಲತ್ತಾರಿಲ್ಲ, ನಮಗೆ ತಿಳಿಯಲಾಗ್ಯದ. ಯಾಕಂದ್ರ ಅವ್ರಿಗೆ ಇನ್ನೂ ಹಿಡ್ದಿಲ್ಲ, ಒಂದ್ ವಾರ ಆಯ್ತು. ಮತ್ತೆ ಸರ್ಕಾರ ಏನ್ ಮಾಡ್ಲತ್ತದ, ಇದಕ್ಕ ಯಾರು ಕೇಳತ್ತಾರ? ಯಾರು ಕೇಳಲಾರ, ಯಾವ ಲೀಡರ್ಗಳ್ನು ಕೇಳಲಾರ, ಯಾವ ರಾಜಕೀಯ ವ್ಯಕ್ತಿಗಳ್ನು ಕೇಳಲಾರ. ಅದಕ್ಕಾಗಿ ನಮ್ಮ ಯುವಕರು ಎಲ್ಲರೂ ಇವತ್ತು ಈ ಹೋರಾಟಕ್ಕೆ ಎಲ್ಲರೂ ಬಂದಾರ. ಇವತ್ತ ನೀವು ನಾಳಿನ ದಿನದಾಗ ಎಲ್ಲರೂ ಅವ್ರಿಗೆ ಹಿಡಿಲಿಲ್ಲ ಅಂತಂದ್ರ ನೀವು ಬಿಟ್ಬಿಡ್ರಿ, ಅವ್ರಿಗೆ ಏನದ ನಾವು ಆಕ್ಷನ್ ತಗೊಂಡ್ರೆ ನಾವೇ ತಗೋತೀವಿ. ನಾವ್ ಹೆಂಗ್ ಹಿಡಿಬೇಕು, ಏನ್ ಮಾಡ್ಬೇಕು ಅದು ನಾವು ತಗೋತೀವಿ ಕಾನೂನು ಕೈಗೆ. ಮತ್ತ ಅದು ನಿಮಗ್ ನಿಮಗ್ ಬಿಟ್ಟಿದ್ದು, ಅದು ಮುಂದೆ ಏನಾರ ಅದ್ರ ನಮಗ್ ಗೊತ್ತಿಲ್ಲ ಅದು. ಅದಕ್ಕೆ ನಾವೇನ್ ಹೇಳತ್ತೀವಿ, ಇನ್ನ ಎರಡು ದಿನದಾಗ ಅವ್ರಿಗೆ ಹಿಡಿಬೇಕು. ಏನ ಏನ್ ಮಾಡ್ತೀರಿ ಗೊತ್ತಿಲ್ಲ, ಎರಡು ದಿನದಾಗ ಹಿಡಿಬೇಕು. ನಮ್ಮ ಗುರುಗೆ ಏನ ನಿಜ ಶರಣ ಅಂಬಿಗರ ಚೌಡಯ್ಯನವ್ರ ಮೂರ್ತಿಗೆ ಏನ ಅನ್ಯಾಯ ಮಾಡ್ರಲ್ಲ ಅವರು, ಆ ಮೂರ್ತಿ ಹೊಸದ್ ಕುಂದರ್ಸ್ಬೇಕು. ಅಲ್ಲಿ ಏನದ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕು. ಕೊಟ್ಟ ಏನದ ಅದಕ್ಕೆ ಎಲ್ಲ ಇಲ್ಲೇ ಅಂತಲ್ಲ, ಯಾವುದೇ ಯಾವುದೇ ಸಮಾಜದ ಮೂರ್ತಿಗಳು ಇರ್ಲಿ ಎಲ್ಲದಕ್ಕೂ ಪ್ರೊಟೆಕ್ಷನ್ ಕೊಡ್ಬೇಕು. ಯಾಕಂದ್ರೆ ಇದೇ ರೀತಿ ಮಾಡ್ಕೋತ ಹೋದ್ರ ಅಂದ್ರೆ ಇದು ಮುಂದೆ ನಾವ್ ನಾವೇ ಎಲ್ಲರೂ ಜಗಳ ಆಡೋ ಪರಿಸ್ಥಿತಿ ಬರ್ತದ.
ಒಂದು ಬೃಹತ್ ಹೋರಾಟವನ್ನು ಯಶಸ್ವಿಗೊಳಿಸಿದ ಎಲ್ಲಾ ಪೊಲೀಸರಿಗೆ ಧನ್ಯವಾದ ತಿಳಿಸುತ್ತಾ, ಬಂಧುಗಳೇ, ನಾವು ಇಲ್ಲಿ ತನ ಒಂದು ಹೋರಾಟದ ಏನೊಂದು ರೂಪರೇಷೆ ನೋಡಿದೆವು, ಅದು ಒಂದು ಆ ಅತಿ ಒಂದು ವಿಚಾರ ದೊಡ್ಡ ಒಂದು ಅಂತರದಲ್ಲಿ ಏನು ನಾವು ಹೋರಾಟ ಮಾಡಿದೆವು, ಈ ಒಂದು ಅಂತರಕ್ಕೆ ನಮಗೆ ಕಾನೂನುಬದ್ಧವಾಗಿ ಕ ಸಲಹೆ ಸಾರಿ ಕಾನೂನುಬದ್ಧವಾಗಿ ನಮಗೆ ನ್ಯಾಯ ಸಿಗಬೇಕಪ್ಪ ಅಂತಂದ್ರೆ ಇದಕ್ಕೆ ಮುಂದಾಳತ್ವ ನಮ್ಮ ನಾಯಕರು ತಗೋಬೇಕು. ನಮ್ಮ ಕೋಲಿ ಸಮಾಜದ ಹಿರಿಯರಾದ ತಿಪ್ಪಣಪ್ಪ ಕಮಕನೂರ್ ಸರ್ ಅವರು ಇದೊಂದು ಮುಂದಾಳತ್ವ ವಹಿಸ್ಕೊಂಡು ನಮಗ ನಮ್ಮ ಸಮಾಜಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇವತ್ತಿನ ದಿವಸ ಕೋಲಿ ಸಮಾಜಕ್ಕೆ ಅನ್ಯಾಯ ಆದಂಥ ಎಲ್ಲಾ ನಾಯಕರುಗಳು ಎದ್ದು ಕೊಡ್ತಾರ. ಬಟ್ ಇವತ್ತಿನ ದಿವಸ ಯಾವ ನಾಯಕರು ಸಹ ಇದಕ್ಕೆ ಮುಂದಾಳತ್ವ ತಗೊಲಾಗ್ಯಾರ. ಅದೇ ರೀತಿ ರಾಜಕೀಯ ವ್ಯಕ್ತಿಗಳು ಯಾರು ಮುಂದೆ ಬಂದು ಒಂದು ಆ, ಸಂದೇಶ ಕೊಡಲಾಗ್ಯಾರ. ಯಾಕೆ ಕೊಡಲಾಗ್ಯಾರೋ ಗೊತ್ತಿಲ್ಲ. ಬೇರೆ ಸಮಾಜಕ್ಕೆ ಆದಾಗ ಅನ್ಯಾಯ ಎಲ್ಲರೂ ಬಂದು ನಿಂದಿರ್ತಾರ. ಇವತ್ತಿನ ದಿವಸ ಒಂದು ಒಂದು ಹುಡುಗ ಬಂದು ಮುಂದೆ ನಿಂತಾನಪ್ಪ ಅಂತಂದ್ರೆ ನಮ್ಮ ಸಮಾಜಕ್ಕೆ ನೀವು ಇದಕ್ಕೆ ಬೆಂಬಲ ಕೊಡಬೇಕು. ಯಾಕೆ ಬೆಂಬಲ ಕೊಡ್ಬೇಕಪ್ಪ ಅಂತಂದ್ರೆ ನಮ್ಮ ಪೊಲೀಸ್.